ನೀವೆಲ್ಲ ಬೆಳಿಗ್ಗೆ ಎದ್ದು ಚೊಂಬಿಡ್ಕೊಂಡು ಕೆರೆ ಕಡೆ ಹೋದ್ರೆ ಇವರು ಚೊಂಬಾಗಿರಲ್ಲ, ನಿಮ್ಮ ಕೈ ಆಗಿರ್ತಾರೆ.
ಸ್ಯಾನಿಟರಿ ಪ್ಯಾಡ್ ಪ್ಯಾಕೆಟ್ಗಳ ಮೇಲೆ Rahul Gandhi ಫೋಟೋ ಹಾಕಿರೋದು ಬಿಹಾರದಲ್ಲಿ ಕೋಲಾಹಲ ಎಬ್ಬಿಸಿದೆ. ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಪ್ರಿಯದರ್ಶಿನಿ ಉಡಾನ್ ಯೋಜನೆಯಡಿ 5 ಲಕ್ಷ ಉಚಿತ ಪ್ಯಾಡ್ಗಳನ್ನು ಕೊಡಲಾಗ್ತಿದೆ.
ಈಗ ಗೊತ್ತಾಯ್ತು.
ಅದರ ಮೇಲೆ ಪ್ರಿಯಾಂಕಾ ಗಾಂಧಿ, Rahul Gandhi ಫೋಟೋ ಹಾಕಿರೋದಕ್ಕೆ ಆರ್ಜೆಡಿ ಸೇರಿದಂತೆ ಹಲವರು ಟೀಕೆ ಮಾಡ್ತಾ Rahul Gandhi ಕಾಂಗ್ರೆಸ್ನ ಪ್ಯಾಡ್ ಮ್ಯಾನ್ ಅಂತ ಗೇಲಿ ಮಾಡಿದ್ದಾರೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕಬೇಡಿ.
ಯಾಕೆ
ಫೋಟೋ ಹಾಕೋಣೋದೇನಕ್ಕಿತ್ತು?
ಈಗ ಹಾಕಿದ್ರೆ ಆಗಿದ್ ನಷ್ಟ ಏನು?
ಮಹಿಳೆಯರ ಪ್ಯಾಡ್ ಮೇಲೆ ಪ್ರಿಯಾಂಕಾ ಗಾಂಧಿ ಪ್ರಶ್ನೆ ಅಲ್ಲ ಸರ್, ಇಲ್ಲಿ Rahul Gandhi.
ಮಹಿಳೆಯರ ಪ್ಯಾಡ್ ಮೇಲೆ ಮಹಿಳೆಯರೇ ಹಾಕಬೇಕು ಅಥವಾ ಪ್ಯಾಡ್ ವಿಚಾರದಲ್ಲಿ ಮಹಿಳೆಯರು ಮಾತ್ರ ಮಾತಾಡಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಹಾಗೇನಿಲ್ಲ.
ಇದೆಯಾ ರೂಲ್ಸ್? ಫಿಲಮ್ ಅಲ್ಲಿ ಹೀರೋ ಮಾಡ್ಬೋದಾ ಪಾತ್ರ? ಗಂಡು ಮಾಡ್ಬೋದು, ಅಲ್ಲಿ ಯಾಕೆ ಹೆಣ್ಣು ಮಾಡಲಿಲ್ಲ?
No comments, no comments.
ಏನಿದೆ ಅದರಲ್ಲಿ? ನನ್ನ ಪ್ರಕಾರ it's socially awareness ಇರಬಹುದಾದ ಒಂದು ಸ್ಕೀಮು.
ಬಾ ಕುಬರಾಕ್ತೀನಿ ಕಳ್ಕಲ್ಲ ನಿನ್ ಕಾಲಾಗಿರೋ ಜೋಡ ಪಟ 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 ಅಂತ ಹೊಡಿಲ್ಲ.
ಶುಚಿತ್ವದ ಬಗ್ಗೆ
ಏನಿದೆ ಅದ್ರಲ್ಲಿ ತಪ್ಪು? ಪ್ಯಾಡ್ ಮ್ಯಾನ್ ಹ್ಞೂ ಅನ್ಬೇಕಪ್ಪ. Yes, I am a pad man, so what?
ಯಾಕೋ ಈ ಸೌಂಡ್ ಸ್ವಲ್ಪ ಸರಿ ಇಲ್ವಲ್ಲ? ಇದು single meaning, double meaning, triple meaning.
ರಾಜಕಾರಣದಲ್ಲಿ ಯಾವುದಕ್ಕೆಲ್ಲ ಟೀಕೆ ಬರುತ್ತಲ್ಲ ಸರ್.
ಅದೇ ಯಾವನೇನ್ ಬೇಕಾದ್ರೂ ಮಾಡ್ಕೋಬಹುದು, ಅದಕ್ಕೇನ್ ಮಾಡೋಣ?
ಅದನ್ನೇ
ಬರೀ ಇಂಥದೆಯಾ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.